Hello farmers, welcome to my channel. Subscribe ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತು ನಾವು ಬಂದು ಕಳೆ ಔಷಧಿ ಹೊಡಿತಿದ್ದೀವಿ. ಒಂದು ಪ್ಯಾರಾಕೆಟು ಮತ್ತು ಬಾಸ್ಟಾ ಅಂದ್ಬಿಟ್ಟು, ಬೆಸ್ಟಿ ಅಂದ್ಬಿಟ್ಟು. ಬಾಸ್ಟಾ ಬೆಸ್ಟಿ ಎರಡೂ ಒಂದೇ. ಯಾವ ತಗೊಂಡ್ರು ಕಮ್ಮಿ ರೇಟ್ ಇರೋ ತಗೊಳ್ಳಿ, ಎರಡೂ ಚೆನ್ನಾಗೇ ಸಾಯುತ್ತೆ. ಪ್ಯಾರಾಕೆಟ್ ಬಂದು 75 ml ಹಾಕಿದ್ದೀವಿ ಮತ್ತು ಬೆಸ್ಟಿ ಬಂದು 50 ml ಹಾಕಿದ್ದೀವಿ. ಸಾಕು ಅಂತ ಅಂದ್ಕೊಂಡಿದ್ದೀವಿ. ಸುಮ್ಮನೆ ಜಾಸ್ತಿ ಹೊಡೆದ್ರೆ ಭೂಮಿ ಹಾಳಾಗುತ್ತೆ ಅಂದ್ಬಿಟ್ಟು ಹೊಡಿಕಿಲ್ಲ. ಅವ್ರು ಮೊದಲೆಲ್ಲ ರೌಂಡ್ ಅಪ್ ಯೂಸ್ ಮಾಡ್ತಿದ್ರು ಪಾಳ್ಗದ್ದೆಗೆ, ಈಗ ಯಾರು ಯೂಸ್ ಮಾಡಲ್ಲ. ಯಾಕೆಂದರೆ ಭೂಮಿ ಬೇಗ ಹಾಳಾಗುತ್ತೆ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದಾರೆ. ಒಳ್ಳೆ ಕೆಲಸ ಅದು, ತುಂಬ ತುಂಬ ಒಳ್ಳೆ ಕೆಲಸ. ಸೊ ಆರ್ದಂಗೆ ಹೊಡಿಬೇಕು. ಒಂದು ಸ್ವಲ್ಪ ಗಾಳಿ ಹೊಡ್ತಕ್ಕೆ ಆರ್ಬಿಟ್ರೆ ಒಂದೊಂದು ಎಲೆಗಳು ಸುಟ್ಟೋಯ್ತವೆ. ಬಟ್ ಸುಟ್ಟೋದ್ರೆ ಏನೂ ಮಾಡೋಂಗಿಲ್ಲ, ಏನಾಗಲ್ಲ, ಪ್ರಾಬ್ಲಮ್ ಏನಾಗಲ್ಲ. ಆದರೂ ಈ ಕಳೆ ಔಷಧಿ ಹೊಡೆಯೋದ್ರಿಂದ ಭೂಮಿಗೆ ಹೆಂಗೆ ಇದ್ರೂ ಎಫೆಕ್ಟ್ ಬಿದ್ದೇ ಬೀಳುತ್ತೆ, ಅದಂತೂ ನಿಜ. ಎರೆಹುಳು ಗಿರೆಹುಳು ಇದ್ದರೆ ಹಾಳಾಗೇ ಆಗ್ತವೆ, ಸತ್ತೇ ಸಾಯ್ತಾವೆ ಅವು. ಸೊ ಹಾಗಾಗಿ ಬರ್ತಾ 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 ಇಳುವರಿ ಕಮ್ಮಿ ಆಯ್ತಾ ಕಮ್ಮಿ ಆಯ್ತೈತೆ ಹೊರತು ಭೂಮಿ ತಾಯಿ ಫಲವತ್ತತೆ ಕಮ್ಮಿ, ತುಂಬ ತುಂಬ ಕಮ್ಮಿ ಆಗ್ತಾಯಿದೆ. ಮೊದಲು ಸುಮ್ಮನೆ ನೆಟ್ಬಿಟ್ಟು ಬಿಟ್ಬಿಟ್ರೂ ಇಳುವರಿ ತಂತಿ ದಡಿನೇ ಸಾಲ್ತಿರ್ಲಿಲ್ಲ. ಈಗ ಬರ್ತಾ ಬರ್ತಾ ಕಮ್ಮಿ ಆಗ್ತಾಯಿದೆ ಇಳುವರಿ. ಮತ್ತು ಈ ನಮ್ಮ ತೋಟಕ್ಕೆ ಬಂದು ನೀರು ಸಾಲ್ತಾಯಿಲ್ಲ. ಫ್ಲವರ್ ಕಟ್ಟೋ ಟೈಮಲ್ಲಿ ನೀರಿರಬೇಕು ಏನೇ ಆದ್ರೂ. ಹಾಗಾಗಿ ನೀರು ಈಗ 3 ಬ್ಯಾಚ್ ಮಾಡಿರೋದ್ರಿಂದ ನೀರಿಲ್ಲ. ಈಗ ಬೆಳಿಗ್ಗೆ ಹೊಡೆದಿರೋದು, ಆದಷ್ಟು ಮಧ್ಯಾಹ್ನ ವೀಡಿಯೋ ಮಾಡ್ತಾಯಿರೋದು. ಬೆಳಿಗ್ಗೆ ಹೊಡೆದ್ಬಿಟ್ಟು ಅಂದರೆ ಒಂದು ಹೆಚ್ಚು ಕಮ್ಮಿ 3 ಅವರ್ಗೆ ಪರವಾಗಿಲ್ಲ, ಚೆನ್ನಾಗಿ ಸತ್ತಿದೆ ಒಂದು ಅವರೇಜು. ಏನೇ ಹೊಡೆದ್ರು ಏನೇ ಬಿಟ್ಟರು ಗರ್ಕೆ ಅಂತೂ ಕೊನರಿ ಅಂತೂ ಸಾಯಲ್ಲ ಇದು. ಕೊನರಿ ಸತ್ತರೂ ತಿರ್ಗಾ ಮತ್ತೆ ಅಲ್ಲೇ ಚಿಗುರುತ್ತಾ ಇರುತ್ತೆ. ಏನಪ್ಪ ನಮ್ಮ ಪುಣ್ಯ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಲೈಟಾಗಿದೆ, ಅಂದರೆ ಒಂದು ಸೈಡ್ ಇದೆ ಅಷ್ಟೇ ಇದು. ಇದಕ್ಕೆ ಅಂತಲೇ ಇದೆ, ಅಂದರೆ ಖಾಲಿ ಬಿಟ್ಟು ಹೊಡಿಬೇಕು. ಅದನ್ನು ಖಾಲಿ ಬಿಟ್ಟು ಹೊಡೆದ್ಬಿಟ್ಟು 15 ದಿನ ಬಿಟ್ಟರೆ ಸಾಂಪ್ರು ಅಂದ್ಬಿಟ್ಟು ಕೊನರಿ ಬರೋಲ್ಲ, ಮತ್ತು ಬೇರೆ ಕಡೆ ಬರುತ್ತೆ, ಕೊನಾರಿ ಬರೋಲ್ಲ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಮಗೆ ನಾವು ಒಂದು ದಪ್ಪನೂ ಹೊಡೆದಿಲ್ಲ, ಯೂಸ್ ಮಾಡಿಲ್ಲ. ಯೂಸ್ ಮಾಡೋ ಅವಶ್ಯಕತೆಯೂ ಬರೋಲ್ಲ ಅಂದ್ಕೊಂಡಿದ್ದೀನಿ. ಏಕೆಂದರೆ ಹೋದಪ್ಪ ಪೆನ್ಸಿಲ್ ಬೀನ್ಸ್ ಹಾಕಿದ್ದು, ಇದು ಅಷ್ಟೊಂದು ಕಳೆ ಏನು ಬರಲಿಲ್ಲ. ಈ ಸಲ ಟೊಮೊಟೊ ಅಲ್ವಾ, ಇದೇ ಎರಡನೇ ಸಲ ಹೊಡಿತಾ ಇರೋದು ಕಳೆ ಔಷಧಿನ. ಬ್ಯಾಕ್ ಟು ಬ್ಯಾಕ್ ಬಂದರೆ ಬೇಜಾರಾಗುತ್ತೆ, ಏನು ಅಷ್ಟೇನು ಕಳೆ ಇಲ್ಲ, ಸುಮ್ಮನೆ ಬ್ಯಾಕ್ ಟು ಬ್ಯಾಕ್ ಹೊಡೆದ್ರು ಭೂಮಿ ಹಾಳು, ಅದಕ್ಕೆ ಹೊಡೆಯಲ್ಲ ಯಾವುದನ್ನೇ, ಇದೇ ಸಾಕು ಅಂದ್ಬಿಟ್ಟು. ಯಾಕೆ ಬೆಳಿಗ್ಗೆ ಹೊಡೆದಿದ್ದ ಕಳೆ ಔಷಧಿ ಇಷ್ಟು ಸತ್ತಿತ್ತು, ಪರವಾಗಿಲ್ಲ. ಇನ್ನೊಂದು 2 ದಿನಕ್ಕೆ ಫುಲ್ ಡೆಡ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋ ಹಾಕ್ದಾಗ ಅಪ್ಲೋಡ್ ಮಾಡ್ತೀನಿ ಹೆಂಗೆ ಸತ್ತಿದೆ ಕಳೆ ಅಂತ. ಆದರೂ ಕೊನಾರಿ ಸಾಯಲ್ಲ ಅಂತ ಕನ್ಫರ್ಮ್ ಇದೆ, ಯಾಕೆಂದರೆ ಇರೋ ಗರ್ಕೆ ಹೋಗಿರುತ್ತೆ, ಮತ್ತೆ ಒಳಗಡೆಯಿಂದ ಚಿಗುರುತ್ತದೆ. ಸೊ ಒಂದೇ ಆಗಲ್ಲ ಅಂದ್ಬಿಟ್ಟು ಜೊತೆಗೆ ತೆಂಗು ಗಿಂಗು ಹಾಕೊಂಡು ಬೆಳೀತಾ ಇದ್ದೀವಿ. ಈ ಟೊಮೊಟೊ ನಂಬ್ಕೊಬಿಟ್ರೆ ಆಗಲ್ಲ, ಹಂಗಾಗಿ ಪರವಾಗಿಲ್ಲ. ಎರಡನೇ ಬೆಡ್ಡಲ್ಲಿ ಪರವಾಗಿಲ್ಲ, ಸುಮಾರಾಗಿ ಬಂದಿದೆ. ನೀರು ಐತೆ, ಫ್ಲವರ್ ಕಟ್ಟೋ ಟೈಮಲ್ಲಿ ನೀರು ಹಾಕ್ತಿಲ್ಲ.
ಫ್ಲವರ್ ಕಟ್ಟೋ ಟೈಮಲ್ಲೇ ನೀರು ಹಾಕ್ತಿಲ್ಲ. ನೀರು ಚೆನ್ನಾಗಿರಬೇಕು ಈ ಬೇಸಿಗೆಗೆ, ಅಂದರೆ ಫರ್ಟಿಲೈಸರ್ ಕೊಟ್ಟರೆ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಕಳೆ ಹೇಗೆ ಸಾಯುತ್ತೆ, ಫುಲ್ಲು ಹೇಗೆ ಕ್ಲಿಯರ್ ಆಗುತ್ತೆ ಅಂತ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ಮಾರ್ಟ್ ಫಾರ್ಮರ್ಸ್ಗೂ ಶೇರ್ ಮಾಡಿಬಿಡಿ, ನೋಡಲಿ ಅವರು.